ಜೈ ಭೀಮನ ವಂದನೆಗಳು. ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದ ನಿಮಿತ್ತ ಜರುಗುತ್ತಿರುವ ದೀಪು ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆ ವತಿಯಿಂದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ದಿನಾಂಕ 14 ಏಪ್ರಿಲ್ 2025 ಸೋಮವಾರ ದಿವಸ ಮುಂಜಾನೆ 10 ಗಂಟೆಗೆ ಕಂಟಿ ಸರ್ಕಲ್ದಿಂದ ಕಂಟಿ ಸರ್ಕಲ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಫೋಟೋಕ್ಕೆ ಮಾಲಾರ್ಪಣೆ ಮಾಡಿ, ಮಾಜಿ ಮುಖ್ಯಮಂತ್ರಿಗಳಾದಂಥ ಎಸ್.ಆರ್. ಕಂಟಿಯವರಿಗೆ ಮಾಲಾರ್ಪಣೆ ಮಾಡಿ, ಅಲ್ಲಿಂದ ಬೈಕ್ ರ್ಯಾಲಿ ಬಸವೇಶ್ವರ ಸರ್ಕಲ್ಗೆ ಹೋಗಿ, ಅಲ್ಲಿ ಬಸವೇಶ್ವರ ಸರ್ಕಲ್ದಲ್ಲಿ ಬಸವೇಶ್ವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ, ಅಲ್ಲಿಂದ ನೇರವಾಗಿ ಗೊರಬಾಳ್ ನಾಕೆ ಅಲ್ಲಿ ಹೋಗಿ, ಅಲ್ಲಿ ಬಾಬಾ ಸಾಹೇಬರ ಸರ್ಕಲ್ನಲ್ಲಿ ಹಾರವನ್ನು ಹಾಕಿ, ಅಲ್ಲಿಂದ ನೇರವಾಗಿ ಬಜಾರ್ದಲ್ಲಿರುವಂಥ ಬಸವಣ್ಣ ದೇವರ ಗುಡಿಗೆ ಹೋಗಿ, ಅಲ್ಲಿಂದ ಬನ್ನಿಕಟ್ಟೆ ಹೋಗಿ, ಅಲ್ಲಿಂದ ನೇರವಾಗಿ ಕಂಟಿ ಸರ್ಕಲ್ಗೆ ನಮ್ಮ ಈ ರ್ಯಾಲಿ ಬರುತ್ತೆ. ಬಂದ ನಂತರ ಅಲ್ಲಿ ಏನು ಬಾಬಾ ಸಾಹೇಬ್ರ ಬಗ್ಗೆ ಒಂದೆರಡು ನುಡಿಗಳನ್ನು ನುಡಿದ ನಂತರ ಈ 5 ಸ್ಥಳಗಳಲ್ಲಿ ಹೇಳಿದಂಥ 5 ಸ್ಥಳಗಳಲ್ಲಿ ದೀಪು ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆ ವತಿಯಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಗುತ್ತೆ. ಅನ್ನ ಸಂತರ್ಪಣೆ ಕಂಟಿ ಸರ್ಕಲ್ಲ, ನಮ್ಮ ಬಸ್ ಸ್ಟ್ಯಾಂಡು, ಗೊರಬಾಳ್ನಾಕೆ ಹತ್ತಿರ, ಬಸವೇಶ್ವರ ಗುಡಿ ಹತ್ತಿರ, ಬನ್ನಿಕಟ್ಟಿ 5 ಸ್ಥಳಗಳಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ದೀಪು ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಸ್ಥೆಯಿಂದ ಏರ್ಪಡಿಸಲಾಗಿದೆ. ಆ ಕಾರಣದಿಂದ ನಾವು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದಂತಂದರೆ, ಹೆಚ್ಚಿಗೆ ಇದನ್ನು ಪ್ರಚಾರಪಡಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಸೇರಿ ಈ ಶಿಕ್ಷಣ ಸಂಸ್ಥೆಯಿಂದ ಮಾಡ್ತಿರೋಂಥ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಯಶಸ್ವಿಯಾಗಿ ನಡೆಸಿಕೊಡಲಿಕ್ಕೆ ತಮ್ಮೆಲ್ಲರ ಸಹಕಾರವನ್ನು ನಾವು ಬಯಸ್ತಾ ಇದ್ವಿ. ಯಾಕಂತಂದರೆ ಈ ಸಲ ಈ ದೀಪು ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಸ್ಥೆಯಿಂದ ಪ್ರಪ್ರಥಮವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಸೇರಿದರೆ ಕಾರ್ಯಕ್ರಮ ಪ್ರತಿ ವರ್ಷ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆ ಕಾರಣದಿಂದ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ಳುವುದಂತೆ ಹೆಚ್ಚಿನ ಪ್ರಚಾರ ಪಡಿಸಿ ಜನಗಳನ್ನು ಸೇರಿಸಲಿಕ್ಕೆ ತಾವು ಕೂಡ ಸಹಕಾರ ಮಾಡಬೇಕಂತ ನಾನು ತಮ್ಮಲ್ಲಿ ಈ ದೀಪು ಹಾಗೂ ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆ ವತಿಯಿಂದ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಬೀದಿ ಬದಿ ವ್ಯಾಪಾರಿಗಳ ಸಂಘದಿಂದ ಕಂಟಿ ಸರ್ಕಲ್ದಿಂದ ಗೊರಬಾಳ್ ನಾಯ್ಕೆ, ಗಾಂಧಿ ಚೌಕ್, ಬಸವೇಶ್ವರ ಸರ್ಕಲ್, ಬಂಡಿಕಟ್ಟಿ, ಮಾಂತೇಶ್ ಟಾಕೀಸ್ ರೋಡ್ ಇಂದ ಸೀದಾ ಬಸ್ ಸ್ಟ್ಯಾಂಡ್ ಪೊಲೀಸ್ ಸ್ಟೇಷನ್ ಹತ್ರಕ್ಕೆ ಬಂದು ಅಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮದಲ್ಲಿ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಬಾಗಲಕೋಟೆ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು, DYSP, PSI, CPI ಇವರೆಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಆ ಕಾರ್ಯಕ್ರಮ ಕೂಡ ಯಶಸ್ವಿ ಮಾಡಲಿಕ್ಕೆ ಹೆಚ್ಚು ಹೆಚ್ಚು ಪ್ರಚಾರ ಪಡಿಸ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ಳುತ್ತಾ, ಈ ಕಾರ್ಯಕ್ರಮದ ಬಗ್ಗೆ ಹೆಚ್ಚಿಗೆ ಇನ್ನೂ ಕೆಲವೊಂದು ವಿವರಗಳನ್ನು ನಮ್ಮ ಹಿರಿಯರಾದಂಥ ಮಹಾದೇವ್ ಕಂಬಗಿ ಸರ್ ಕೊಡ್ತಾರೆ. ದಯವಿಟ್ಟು ಅವರನ್ನು ಎರಡು ಮಾತುಗಳನ್ನು ಕೇಳಬೇಕಂತ ನಾನು.
ಕನ್ನಡ ಸಾಹಿತ್ಯ ಪರಿಷತ್ನಿಂದ ಆಯೋಜನೆ ಮಾಡಿರ್ತಕ್ಕಂಥ ಕಾರ್ಯಕ್ರಮವನ್ನು ಸ್ನೇಹರಂಗದ ಸಾಂಸ್ಕೃತಿಕ ಭವನ, ನಗರಸಭೆಯ ರಂಗಮಂದಿರದ ಹಿಂದುಗಡೆ ಇರ್ತಕ್ಕಂಥ ಸಾಂಸ್ಕೃತಿಕ ಭವನದಲ್ಲಿ ಆಯೋಜನೆ ಮಾಡಿದೆ. ಅದಕ್ಕೆಲ್ಲ ತಾವು ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ. ನಮಸ್ಕಾರ.
ಜೈ ಭೀಮನ ವಂದನೆಗಳು. ಏಪ್ರಿಲ್ 14 ಏನಂದ್ರೆ ಎಲ್ಲರಿಗೂ ತಿಳಿದಿರೋ ವಿಷಯ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ. ಅದು ವರ್ಷ ನಾವು ಜಯಂತಿನ ಆಚರಣೆ ಮಾಡ್ತೀವಿ. ಆದರೆ ಈ ವರ್ಷ ಒಂದು ವಿಭಿನ್ನ ರೀತಿಯಿಂದ ಆಚರಣೆ ಮಾಡ್ಬೇಕಂತೇಳಿ ನಮ್ಮ ದೀಪು ದೀಕ್ಷು ಟ್ರಸ್ಟ್ನಿಂದ ನಿರ್ಧಾರ ಮಾಡೀವಿ. ಮತ್ತು ನಮ್ಮ ಸಮಾಜದ ಗುರು ಹಿರಿಯರು, ಯುವಕರು ಎಲ್ಲರೂ ಸೇರಿ ಚರ್ಚೆ ಮಾಡಿ ಒಂದು ಹೊಸ ರೀತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಮಾಡೋಣ ಅಂತೇಳಿ ಎಲ್ಲರೂ ಹಮ್ಮಿಕೊಂಡಿದ್ದೀವಿ. ಅವತ್ತಿನ ದಿನ ಏನಪ್ಪ ಅಂತಂದ್ರೆ ಬಾಬಾ ಸಾಹೇಬ್ರಿಗೆ ಗೌರವ ಸಲ್ಲಿಸೋದು ಮತ್ತು ಅನ್ನ ಪ್ರಸಾದ ಅದನ್ನು ಮಾಡ್ತೀವಿ. ಎಲ್ಲರೂ ಸಾರ್ವಜನಿಕರು ಅವ್ರಿವ್ರು ಅನ್ನೋದೇ ಯಾವುದೇ ಜಾತಿ ಇಲ್ಲ, ಯಾವುದೇ ಇದಿಲ್ಲ, ಎಲ್ಲ ಧರ್ಮದವರು, ಎಲ್ಲ ಜಾತಿ ಜನಾಂಗದವರು, ಎಲ್ಲ ಸಂಘ ಸಂಸ್ಥೆಗಳು ಎಲ್ಲರೂ ಸೇರಿ ಇದೊಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ನಮಸ್ಕಾರ.
ಜೈ ಭೀಮ್. ಎಲ್ಲರಿಗೆ ನಮಸ್ಕಾರ. ಎಲ್ಲ ನಮ್ಮ ಸಾರ್ವಜನಿಕರಿಗೆ, ನಮ್ಮ ಹುನಗುಂದ ಇಳಕಲ್ ತಾಲೂಕಿನ ಸಾರ್ವಜನಿಕ ನಮಸ್ಕಾರ. ಇದೇ 14 ಸೋಮವಾರಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ. ಇಡೀ ದಿವಸ ಜಯಂತಿ ಮಾಡ್ಕೊತ ಬಂದೆವು. ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಬೇಕು ನಾವು. ಎಲ್ಲ ಸಾರ್ವಜನಿಕರಿಗೆ ಎಲ್ಲರನ್ನೂ ತೊಗೊಂಡು ಕೈ ದೀಪು ದೀಕ್ಷಾ ಈ ಸಂಸ್ಥೆಯಲ್ಲಿ ಸ್ವಲ್ಪ ಎಲ್ಲರಿಗೆ ಹೊರಗೆ ಗೊತ್ತಾಗಲಿ. ಈ ಸಂಸ್ಥಾಕ ಈಗ ಆಲ್ರೆಡಿ ಈ ಸಂಸ್ಥೆಯದು ಕೇಳಿ ನಿನ್ನೆ ಒಂದು ಪ್ರೆಸ್ ಮೀಟ್ ಮಾಡಿದ್ದೇವೆ ನಾವು ಉದಯ ಕಡೆ. ಅದನ್ನು ಕೇಳಕ್ಕಿಂತ ಜನ ದೀಪು ದೀಕ್ಷಾ ಅನ್ನೋದು ನಾವು ಈ ಫಸ್ಟ್ ಟೈಮ್ ಕೇಳೋರು. ನೀವು ಅಂದಿದ್ದು ಭಾಳ ನಮ್ಗೆ ಒಳ್ಳೆಯ ವಿಚಾರ. ನಮ್ಮ ಸಂಸ್ಥೆದವರು ನಿಮ್ಮ ಕೂಡ ನಾವು ಕೈ ಜೋಡಿಸ್ಕಿಸಿಂದ ನಿಮ್ಮ ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸ್ತೇವೆ ಅನ್ನೋದ್ರ ಲೆಕ್ಕಕ್ಕೆ ಎಲ್ಲ ಸಾರ್ವಜನಿಕರು ಹೇಳ್ಯಾರ ನನಗೆ. ಅದೇ ಥರನೂ ನಾವೀಗ ಕಂಟಿ ಸರ್ಕಲಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಬಾಬಾ ಸಾಹೇಬನ ಅಂಬೇಡ್ಕರ್ದು ಮಾಲಾರ್ಪಣೆ ಮಾಡ್ಕೊಂಡು ಕಸಿಂದ ಅಲ್ಲಿಂದ ಬಸವೇಶ್ವರ ಸರ್ಕಲ್ಗೆ ಹೋಗಿ ಬಸವೇಶ್ವರ ರ್ಯಾಲಿ ತೊಗೊಂಡೋಗಿ ಬೈಕ್ ರ್ಯಾಲಿ ತೊಗೊಂಡೋಗಿ ತಿರ್ಗಾ ಕಂಟಿ ಸರ್ಕಲ್ಗೆ ಬಂದು ಗೊರಬಾಳ್ ನಾಕೆಗೆ ಹೋಗಿ ಗೊರಬಾಳ್ ನಾಲ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ದು ಅಲ್ಲಿ ಸರ್ಕಲ್ ಇದೆ, ಆ ಸರ್ಕಲ್ಲಿಗೆ ಅಲ್ಲಿಂದ ಮುಂದೆ ಗೊರಬಾಳ್ ನಾಕೆ, ಅಲ್ಲಿಂದ ಗಾಂಧಿ ಚೌಕು, ನಮ್ಮ ಬಸವಣ್ಣಪ್ಪನ ಗುಡಿ, ಕೊಪ್ಪರದವ್ರ ಪೇಟೆ, ಬನ್ನಿಕಟ್ಟಿ, ಹೀಗಾಗಿ ಎಲ್ಲ ಮಾರ್ಗವಾಗಿ ಹೋಗಾಕ ಒಂದು 5 ಕಡೆ ಅನ್ನ ಪ್ರಸಾದ ಇಟ್ಟೈತಿ ದೀಪು ದೀಕ್ಷಾ ವತಿಯಿಂದ ಆ ಸಂಸ್ಥೆಯಿಂದ. ಅದು ಎಲ್ಲ ಮುಗಿಸ್ಕೊಂಡ್ಕಿಂದ ಮಧ್ಯಾಹ್ನ ಆಗಿಂದ ತಿರ್ಗಾ ಸಾಯಂಕಾಲ ಪೊಲೀಸ್ ಸ್ಟೇಷನ್ ಇದ್ರ ಪೊಲೀಸ್ ಸ್ಟೇಷನ್ಲಿಂದನ ಅಲ್ಲಿ ಬಾಬಾ ಸಾಹೇಬ್ ಭಾವಚಿತ್ರ ಒಳ್ಳೆ DJ ಹಚ್ಕೊಂಡ್ ಕಸಿಂದ ಅಲ್ಲಿಂದ ಬಾಬಾ ಸಾಹೇಬಿಂದ ಎಲ್ಲ ಏನಾದರೂ ನಡೆದಿದ್ದ ಕಥೆಗಳು ಅದನ್ನು ಹಾಕೊಂಡು ಕಸಿಂದ ಅಲ್ಲಿಂದ ಎಲ್ಲ ಸಾರ್ವಜನಿಕರು ಏನಂದ್ರೆ ಬಾಬಾ ಸಾಹೇಬಿಂದ ಹಾಕ್ರಿ, ಬಾಬಾ ಸಾಹೇಬ್ ನಾವು ಕೇಳಬೇಕು, ನಾವು ನಿಮ್ಮ ಜೊತೆ ಬರಬೇಕು, ನಮ್ಗೆ ಅದನ್ನು ಕೇಳಿಲ್ಲ, ಒಂದು ಒಬ್ಬರಿಗೆ ಸೀಮಿತ ಅಲ್ಲ, ಇಡೀ ದಿವಸ ಮಾಡ್ತಿದ್ರಿ, ಈಗ ಸಾರ್ವಜನಿಕವಾಗಿ ಮಾಡೋದು ನಮ್ಗೆ ಭಾಳ ಖುಷಿ ಐತಿ, ನಾವು ಅದಕ್ಕೆ ಪಾಲ್ಗೊಳ್ತೀವಿ, ನಿಮ್ಮ ಜೊತೆ ನಾವು ಬರ್ತೇವೆ ಅನ್ನೋ ಮಾತು ಕೇಳಿ ಬಂದಿದೆ. ಅವರು ಬರ್ತಾ ಇದ್ದಾರೆ. ತಾವು ಪತ್ರಿಕಾದವರು ಎಲ್ಲರೂ ಅದಿರಿ, ತಾವು ಹೈಲೈಟ್ ಮಾಡಿದ ನಾನು ಹೈಲೈಟ್ ಹಾಕೋದಿದೆ ಎಲ್ಲರಿಗೆ, ತಾವು ಬಂದು ಕೈ ಜೋಡಿಸ್ಕೊಂಡು ತಾವು ಮುಂದೆ ನಿಂತು ಕಸಿಂದ ನೆರವೇರಿಸ್ಕೊಡ್ಬೇಕು ಅನ್ನೋದು ನಮ್ಮ ಆಸೆಗಳು. ಮತ್ತು ಅದಕ್ಕೆ ಹಂಗಾಗಿಂದ ಆ ಮಾರ್ಗಲಿಂದ ಸೀದಾ ಮತ್ತು ಕಂಟಿ ಸರ್ಕಲ್ಲು, ಗಾಂಧಿ ಚೌಕು, ಹೀಗಾಗಿ ಆ ಬಾಬಾ ಸಾಹೇಬ್ ಮೆರವಣಿಗೆ ಸಾಯಂಕಾಲ ಮಾಡ್ಕೊಂಡು ತಿರ್ಗಾ ಹೋಗಿ ಸ್ಟೇಷನಿಗೆ ಮುಕ್ತಾಯ ಆಗ್ತೈತಿ. ಅಲ್ಲಿ ಅನ್ನ ಸಂಪನ್ನ ಐತಿ ಸಾಯಂಕಾಲ. ಅಲ್ಲಿ ಮುಗಿಸ್ಕೊಂಡು ಕೇಸಿಂದ ಎಲ್ಲರೂ ಇದನ್ನು ತಾವು ಪತ್ರಿಕೆ ಗೋಷ್ಠಿದಾಗ ಹೈಲೈಟ್ ಮಾಡಬೇಕು, ಎಲ್ಲ ಬಾಬಾ ಸಾಹೇಬಂದು ಹೆಸರು ಬೆಳೆಸ್ಬೇಕನ್ನೋ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಂಡು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್.
ಇದೇ ದಿನಾಂಕ 14 ಏಪ್ರಿಲ್ 2025ರಂದು ದೀಪು ಮತ್ತು ದೀಕ್ಷಾ ಫೌಂಡೇಶನ್ ವತಿಯಿಂದ ನಮ್ಮ ಇಳಕಲ್ ಪ್ರಮುಖ ಬೀದಿಗಳಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇದೆ. ನಮ್ಮ ಭೀಮ್ ಆರ್ಮಿ ಸಂಘಟನೆ ವತಿಯಿಂದ ದೀಪು ಮತ್ತು ದೀಕ್ಷಾ ಸಂಸ್ಕೃತಿ ಇಲಾಖೆ ಮತ್ತು ಕ್ರೀಡಾ ಸಂಸ್ಥೆಗೆ ನಮ್ಮ ಭೀಮ್ ಆರ್ಮಿ ಸಂಪೂರ್ಣ ಬೆಂಬಲವಿದೆ. ಅದೇ ಥರನಾಗಿ ನಮ್ಮ ಭೀಮ್ ಆರ್ಮಿ ಸಂಘಟನೆ ಪ್ರತಿಯೊಂದು ಎಲ್ಲೆಲ್ಲಿ ಹಳ್ಳಿಗಳದಾವು ಆ ಹಳ್ಳಿಗಳು ಎಲ್ಲ ಭೀಮ್ ಆರ್ಮಿ ಸೈನಿಕರು ಅವತ್ತು 14ನೇ ತಾರೀಕಿಗೆ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾರೆ. ಜೈ ಭೀಮ್.
ಜೈ ಭೀಮನ ವಂದನೆಗಳು. ಏಪ್ರಿಲ್ 14 ಏನಂದರೆ ಎಲ್ಲರಿಗೂ ತಿಳಿದಿರೋ ವಿಷಯ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ.
ಅದು ವರ್ಷ ನಾವು ಜಯಂತಿನ ಆಚರಣೆ ಮಾಡ್ತೀವಿ. ಆದರೆ ಈ ವರ್ಷ ಒಂದು ವಿಭಿನ್ನ ರೀತಿಯಿಂದ ಆಚರಣೆ ಮಾಡ್ಬೇಕಂತೇಳಿ ನಮ್ಮ ದೀಪು ದೀಕ್ಷು ಟ್ರಸ್ಟಿಂದ ನಿರ್ಧಾರ ಮಾಡೀವಿ. ಮತ್ತು ನಮ್ಮ ನಮ್ಮ ಸಮಾಜದ ಗುರು ಹಿರಿಯರು, ಯುವಕರು ಎಲ್ಲರೂ ಸೇರಿ ಚರ್ಚೆ ಮಾಡಿ ಒಂದು ಹೊಸ ರೀತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜಯಂತಿಯನ್ನು ಮಾಡೋಣ ಅಂತೇಳಿ ಎಲ್ಲರೂ ಅಂದ್ಕೊಂಡಿದ್ದೀವಿ. ಅವತ್ತಿನ ದಿನ ಏನಪ್ಪ ಅಂತಂದ್ರೆ ಬಾಬಾ ಸಾಹೇಬ್ರಿಗೆ ಗೌರವ ಸಲ್ಲಿಸೋದು ಮತ್ತು ಅನ್ನಪ್ರಸಾದ ಅದನ್ನು ಮಾಡ್ತೀವಿ. ಎಲ್ಲರೂ ಸಾರ್ವಜನಿಕರು ಅವ್ರು ಇವ್ರು ಅನ್ನೋದೇ ಯಾವುದೇ ಜಾತಿ ಇಲ್ಲ, ಯಾವುದೇ ಇದಿಲ್ಲ, ಎಲ್ಲ ಧರ್ಮದವರು, ಎಲ್ಲ ಜಾತಿ ಜನಾಂಗದವರು, ಎಲ್ಲ ಸಂಘ ಸಂಸ್ಥೆಗಳು ಎಲ್ಲರೂ ಸೇರಿ ಇದೊಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ನಮಸ್ಕಾರ.